ಮೈಬೂಬ್ ಸಾಬ್ ತಂದೆ ಇಮಾಮ್ ಸಾಬ್ ನವಲೂರು, ಹೀನಾ ಕೌಸರ್ ಕೋ ಮೊಹಮ್ಮದ್ ಅಜರುದ್ದೀನ್ ಸೊಂಡಿಕೆ.
ಹಿಂದೆ ವಿಶಾಲ್ ನಗರ್ ಅವರು ಲಗ್ನ ಮಾಡ್ಕೊಂತ ಹೋಗಿದ್ರಿ ಸರ್.
ಎಷ್ಟು ವರ್ಷ ಆಯ್ತು ಮದುವೆಯಾಗಿ?
ಅಬ್ದು ಅಬ್ದುಲ್ ಕರೀಮ್ ಸೊಂಡ್ಕೆ ಅವ್ರ.
ಏನ್ ಕೊಟ್ಟಿದ್ರ ಅವ್ರಿಗೆ ನೀವು?
ಬಂಗಾರ ಬಂಗಾರ ಬರೇ ಬಂಗಾರ ಕೇಳ್ತಿದ್ರಿ ಸರ್. ಬಂಗಾರ ಎಷ್ಟೇ ಬಂಗಾರ ತಗೊಂಡ್ ಬರ್ಬೇಕು ನೀವು, ನೀವು ಬಂಗಾರ ತಗೊಂಡ್ ಬರ್ಬೇಕು ಏನ ಬಂಗಾರ ತ ಬಂಗಾರ ವರ್ಣಿಸಿ ಮಾರ್ಗೋ ಸಬ್ ಶೀರ್ ಗೀರ್ ಫೋಡ್ಕೆ ವರ್ಣಿಸಿ ಖಂಚ್ ಕೋ छड़े रस्सी ऐसा डाल के ಖಂಚೆ. ನಮ್ಮ ಮಗಳಿಗೆ ಎಚ್ ಎಂ ಕೃಷ್ಣ ನಗರ್ಲಿಂದ ವಿಶಾಲ್ ನಗರ್ ಅವರು ಲಗ್ನ ಮಾಡ್ಕೊಂತ ಹೋಗಿದ್ರಿ ಸರ್.
ಎಷ್ಟು ವರ್ಷ ಆಯ್ತು ಮದುವೆಯಾಗಿ?
ಅಬ್ದು ಅಬ್ದುಲ್ ಕರೀಮ್ ಸೊಂಡ್ಕೆ ಅವ್ರ ಮಗ ಅಜರುದ್ದೀನ್. ಎರಡು ವರ್ಷ ಆತ್ರಿ. ವಾ ಎರಡು ವರ್ಷಲಿಂದ ಒಂದು ಎರಡು ನಾಲ್ಕು ತಿಂಗಳಿಂದ ಸ್ಟಾರ್ಟ್, ಮೂರ್ ನಾಲ್ಕು ತಿಂಗಳಿಂದ ಸ್ಟಾರ್ಟ್ ಆತ್ರಿ. ಅವ್ರ ಮಧ್ಯೆ ಮತ್ತೆ ಹೊಟ್ಟಿಲಿಂದ ಇತ್ರಿ. ಹೊಟ್ಟಿಲಿಂದ ಹೊಡೆದ ಗಿಡದ ಮತ್ತೆ ಇದು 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 ಆತ್ರಿ, ಅದು ಫೇಲ್ ಆತ್ರಿ ಸರ್. ಫೇಲ್ ಆಗಿದ್ ಮತ್ ಮತ್ತೆ ಕಾಂಪ್ರಮೈಸ್ ಮಾಡಿ ಜನ ಗಿನ ಹೇಳಿದ್ಮೇಲೆ ಮತ್ ಬಿಟ್ಟಿದ್ರು ನಾವು ಅವ್ರು ಅವ್ರಿಗೆ. ಮತ್ತ ಅದು ಆಗಿದ್ಮೇಲೆ ಮತ್ತೆ ಬಂಗಾರ ತಗೊಂಡ್ ಬಾ, ಅದ್ ತಗೊಂಡ್ ಬಾ, ಈ ತಗೊಂಡ್ ಬಾ, ಅದ್ ತಗೊಂಡ್ ಬಾ ಅಂತ ಜಗಳ ಹಂಗೆ ಕಾಂಪ್ರಮೈಸ್ ನಡೆದಿದ್ರ.
ಮೊದಲೇನ್ರ ಹಂಗ್ ಕೇಳಿದಾಗ ವಾಪಸ್ ಮತ್ತೆ ಬಂಗಾರ ಏನ್ ಕೊಟ್ಟಿದ್ರ, ಅಮೌಂಟ್ ಏನ್ ಕೊಟ್ಟಿದ್ರ ಅವ್ರಿಗೆ ನೀವು?
ಬಂಗಾರ ಬಂಗಾರ ಬರೇ ಬಂಗಾರ ಕೇಳ್ತಿದ್ರಿ ಸರ್.
ಹ್ಮ್.
ಬಂಗಾರ ಎಷ್ಟೇ ಬಂಗಾರ ತಗೊಂಡ್ ಬರ್ಬೇಕು ನೀವು, ನೀವು ಬಂಗಾರ ತಗೊಂಡ್ ಬರ್ಬೇಕ ಏನ ಬಂಗಾರ ತ ಬಂಗಾರ ನಾವು ನೀವು ಬೇಕು ನಮ್ಮ ಬಂಗಾರಿಗೆ ಟಾಕ್ ಮಾಡ್ತಿದ್ರಿ ಸರ್ ಅವ್ರ ಅಂಗಡಿಯಲ್ಲಿ.
ಕೆಲಸ ಏನ್ ಮಾಡ್ತಿದ್ರು ಅವ್ರು?
ಅವ್ರ ಸ್ವ- ನಮ್ಮ ಅಜರ್ ಅಂಗಡಿ ಐತಿ ರೀ ಅವ್ರದ್ದು, ಅವ್ರ ಅಂಗಡಿ ಐತಿ. ಅವ್ರ ಅಬ್ದುಲ್ ಕರೀಮ್ ಅವ್ರ ಅಪ್ಪಾರ ಹೆಸರು ಹಾ ಸೊಂಡಿಕೆ, ಅವ್ರ ಹೆಸರು ಅಜರುದ್ದೀನ್. ನಮ್ಮ ನಮ್ಮ ಹಳೆ ಇವರು ಭಾಳ ತ್ರಾಸ ಮಾಡ್ಯಾರ್ರಿ. ನಾವು ಕಮಿಷನರ್ ಹತ್ರನ ಹೇಳೇನ್ರಿ, ಅವ್ರು ನ್ಯಾಯ ಮಾಡ್ತೇನಂತ ಹೇಳಾರಿ ಸರ್.
ಎಷ್ಟು ದಿವಸ ಆಯ್ತು ಈಗ ನೇಣು ಹಾಕೊಂಡವ್ರು?
ಅವ್ರ ಮನ್ಯಾಗೆ ಮೊನ್ನೆ ಎರಡು ದಿನ ಹಿಂಗ ನಿನ್ನೆ ಮೊನ್ನೆ ಅದ ಹೋಗಿದ್ರಿ ಸರ್. ಅವ್ರ ಮನ್ಯಾಗ ಆರು ಗಂಟೆಗೆ ಆರೂವರೆ ಹದಿನೈದು ಆರೂವರೆಗೆ ಫೋನ್ ಮಾಡಿದ್ರಿ, ಏ ನಿಮ್ ಬರ್ರಿ ಇಲ್ಲಿ ಅಂತ. ನಮ್ಗೆ ನಮ್ಗೆ ಫೋನ್ ಮಾಡಿಲ್ರಿ, ನಮ್ಮ ಮಾಮಾರ ಅದಾರ ಅವ್ರಿಗೆ ಫೋನ್ ಮಾಡಿದ್ರಿ. ಫೋನ್ ಮಾಡಿದಾರ, ಏ ನಿಮ್ಮ ಬಾರಪ್ಪ ಸ್ವಲ್ಪ ಮನಿಗೆ ಹೋಗೋಣ ಅಂತ ನೋಡಿದಾರ. ಅಲ್ಲಿ ಹೋಗಿ ನೋಡಿದಾರ, ಆ ಗೋಡಿಗೆ ತಲಿಲಿಂದ ಹೊಡೆದ್ ಹೊಡೆದ್ ಹೊಡೆದ ಅವ್ರ ನಾಕ್ ಮೂರ್ ನಾಲ್ಕು ಮಂದಿ ಅವ್ರ ಮಗಳೇ ಬಂದಿದ್ರಿ. ಎರಡು ಅಕ್ಟೋಬರ್ಗೆ ಸೂಟಿ ಇರ್ತೈತಲ್ಲ, ಅವ್ರ ಮಗಳಿಗೆ ಕರ್ಸ ಅವ್ರ ಒಂದು ಜಗಳ ಆಗಿದ್ರಿ. ಅವ್ರ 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 ಜಗಳ ಫ್ಯಾಮಿಲಿದಾಗ ಜಗಳ ಆಗಿದೆ. ಅವ್ರ ಅವ್ರ ಮ ಏನ್ ಹೇಳಿದ್ರೆ, ಏ ನೀವು ಇರ್ತೀನೇನು ಹೊರಗ್ ಹೋಗ್ಬಿಡ್ತೇನೆ ಅಂತ ಹೇಳಿದ್ರು. ಅವ್ರ ಅವ್ರ ಜಗಳದಾಗ ಏ ನಿಮ್ ಸಲುವಾಗ ಜಗಳ ಆಗಾಕತ್ತೈತಿ, ಅದು ಎಲ್ಲಾ ಜಗಳ ನಿಮ್ ಸಲುವಾಗ ಆಗೈತೆ.
ಅಲ್ಲ, ಈಗ ಜಗಳ ನಿಮ್ನ ಕರೆಸಿದ್ರು, ನೀವು ಹೋದಾಗ ಅವ್ರ ನಿಮ್ಮ ಮಗಳು ನಿಮ್ಮ ನಿಮ್ಮ ಮಗಳು ನಿಮ್ಮ ಮಗಳು ಡೆತ್ ಆಗಿದ್ರ ಅವಾಗ?
ಅವ್ರ ಇದರ ಇದ ಹಾ ಅವಾಗ ಡೆತ್ ಆಗಿದ್ರಿ. ಅವ್ರ ಊರ್ಲಿ ಹಾಕಿ ಜಗ್ ಬಿಟ್ಟಾರಿ. ಒಣ್ಣಿ ಒಣ್ಣೀರ್ ಬೋಲ್ತೇನಾ ವರ್ಣಿಸಿ ಮಾರ್ಗೋ ಸಬ್ ಶೀರ್ ಗೀರ್ ಫೋಡ್ के वर्निशी खींच को छोड़े रस्सी ऐसा डाल के खींचे सब. हाँ ऐसा.
ಅವ್ರನ್ನ ಅರೆಸ್ಟ್ ಮಾಡ್ಯಾರ?
ಆ ಅರೆಸ್ಟ್ ಕಮಿಷನರ್ ಎಲ್ಲಾ ನಾವ್ ಹೇಳಿದ್ವಿ, ಅವ್ರಿಗೆ ಅರೆಸ್ಟ್ ಮಾಡಾರಂತ್ರಿ ಸರ್. ನಾವ್ ಹೋಗಿಲ್ಲ ರೀ ಅಲ್ಲಿ. ಇಲ್ಲಿ ನಾವ್ ಬಾಡಿ ತರಕ್ ಹೋಗಿದ್ರಿ, ಇವತ್ತ ತ- ತಂದು ಇಲ್ಲಿ ಇಟ್ಟಾರ್ರಿ, ಈಗ ಹೋಗ್ಬೇಕು.
ನಮ್ಮ ಹೆಸರು ಏನ್ರಿ?
ನಮ್ ಮೆಹಬೂಬ್ ರೀ.
ಕೃಷ್ಣನಗರ ರಹವಾಸಿ. ಈಗ ಮೊನ್ನೆ ಒಂದು ನಮ್ಮ ಓಣಿಯಲ್ಲಿ ಒಂದು ಹಾದ್ಸಾ ಆಗಿದೆ, ಒಂದು ಮರ್ಡರ್ ಮಾಡಿದ್ದಾರೆ. ಇದಕ್ಕೆ ನ್ಯಾಯ ಅದೇ ಏನ್ ಇಲ್ಲೋ? ಇನ್ನೂ ತನಕನು ಇಶ್ ಇಷ್ಟು ಹೆಣ್ಮಕ್ಳು ಮಾಡ್ಕೊಂತ ಹೋಗ್ತಾರೆ, ಇದೇ ತರ ಮುಂದುವರಿತದೋ ಏನ್? ಇದಕ್ಕ ಏನಾರ ಕಾನೂನು ಕ್ರಮ ಕ್ರಮ ತಗೋತಾರೋ? ಈಗ ಈ ಹುಡುಗಿನ ಜೀವ ತಗೊಂಡ್ರು, ಹುಡುಗಿ ಜೀವ ತಗೊಂಡ್ರು, ಯಾರ ಜೀವ ಕೊಡ್ತಾರಾ? ಅತ್ತಿ, ಮಾವ, ನಾದ್ನಿ ಇವರೆಲ್ಲ ಜೀವ, ಗಂಡ, ಆ ಇವ್ರ ಆಸ್ತಿ ಅವ್ರ ಅಂತ ಹೇಳ್ತಾರ. ಇದೇನ್ ಆಸ್ತಿ ಬಂಗಾರ ಬ- ಬೆಳ್ಳಿ ಕೇಳ್ತಾರಲ್ಲ, ಇವ್ರಿಗೆ ಏನ್ ಕಡಿಮೆ ಬಿದ್ದದೆ? ಮಾಡ್ಕೊಂಡು ಹೋಗ್ಬೇಕಾದ್ರೆ ಈ ತರ ಯಾಕೆ ಹೇಳ್ಬೇಕು? ಮೊದಲು ಹೇಳ್ಬೇಕಾಗಿತ್ತು, ಕೊಡ್ಬೇಕು ಕೊಡ್ರಿ ಅಂತ ಹೇಳಿ. ನಾವ್ ಬೇಕಂದ್ರೆ ಕೊಡ್ತಿದ್ವಿ, ಬೇಡಂದ್ರೆ ಬಿಡ್ತಿದ್ವಿ ನಮ್ಮ ಹೆಣ್ಮಗಳಿಗೆ. ಇದನ್ನ ಕರ್ಕೊಂಡು ಹೋಗಿ ಮದ್ವಿ ಮಾಡ್ಕೊಂಡು ಹೋಗಿ ಈ ನಮ್ಮನ್ನ ಟಾರ್ಚರ್ ಮಾಡಿದ್ರೆ ಇವ್ರ ಜೀವ ಕೊಡ್ತಾರೆ? ಈಗ ನಮ್ ಜೀವ ಹೋಗೈತಿ, ನಮ್ ಜೀವಕ್ಕೆ ಜೀವ ಬೇಕಾ ಬೇಕು. ಅವನಿಗೆ ಗಲ್ಲ ಶಿಕ್ಷೆ ಬೇಕು. ಅವ್ರು ಯಾರ್ ಮಾಡ್ಯಾರಲ್ಲ, ಅವ್ರ ನಾಲ್ಕು ಜನ ಬೇಕು ನಮ್ಗ.
ಪೇಟ್ ಶಾತಿ ಟಮ್ ಬಚ್ಚ
ಅವ್ರು ಪ್ರೆಗ್ನೆಂಟ್ ಇದ್ದು ಪ್ರೆಗ್ನೆಂಟ್ ಇದ್ದು ಹುಡುಗಿಗಿನ ಈ ತರ ಹೊಡೆದು ಟಾರ್ಚರ್ ಮಾಡಿ, ಆ ತಲೆಗೆ ಹೊಡೆದು, ಆಕಿನ ತಲಿ ತಲಿ ಹೊಡೆದು ತಲಿನೂ ಇದು ಮಾಡ್ಯಾರ.
ಪೇಟ
ಎಷ್ಟು ತಿಂಗಳು ಪ್ರೆಗ್ನೆಂಟ್ ಇದ್ರು ಮೇಡಮ್?
ಆ?
ಎಷ್ಟು ತಿಂಗಳು ಪ್ರೆಗ್ನೆಂಟ್ ಅವರು?
I five five month five month pregnant ಇದಾರ ಅವ್ರು. ಇದ್ರೂನು ಇವ್ರು ಯಾಕಪ್ಪ ಇವ್ರು ಆ ಒಂದ್ ಮಗಳ ಮದ್ವಿ ಮಾಡ್ಕೊಂಡು ಒಬ್ಬರು ಟಾರ್ಚರ್ ಮಾಡೋದು ಇವ್ರಿಗೆ ಯಾರು ಹೇಳಿದ್ದಾರೆ? ಏನ್ ಕಾನೂನು ಇಷ್ಟ ಇಷ್ಟ ಕ್ರ- ಇ- ಇನ್ನಾದ್ರೂ ಕಾನೂನು ಏನ್ ಹೇಳ ಏನ್ ಏನ್ ಹೇಳ ಹೇಳಂಗಿಲ್ಲ, ಬಾಯಿ ಮುಚ್ಕೊಂಡೇ ಇರ್ತಾರೆ ಏನಾದ್ರು. ಈ ಇದಕ್ಕ ಐತಲ್ಲ, ಎಲ್ಲ ಕರ್ನಾಟಕ ಜನಕ್ಕೆ ಹೋಗಿ ತಿಳಿಬೇಕು, ಈ ತರ ಬಂಗಾರ ಸಲುವಾಗಿ ಒಂದ್ ಹುಡುಗಿಗೆ ಕೊಂದಾರ.
ಈಗ ಈಗ ವರದಕ್ಷಿಣೆ ಕೇಳಿದ್ರ ಮೊದ್ಲೇಕ, ಅವಾಗೇನ ನೀವು ಹೋಗಿ ಬುದ್ಧಿವಾದ ನಿಮ್ ಜಮಾತ್ನೆಲ್ಲ ಹೋಗಿ ಬುದ್ಧಿವಾದ
ಹ್ಮ್ ನೋಡ್ರಿ, ಬುದ್ಧಿವಾದಗಳನ್ನು ಹೇಳೇವಿ, ತಿಳಿಸಿ ಬೇಸಿನೂ ಹೇಳೇವಿ.
ಎಲ್ಲ ಎಲ್ಲ ಆಗೈತ್ರಿ. ಎಲ್ಲ ಕೊಟ್ಟಾರ್ರಿ ಅವ್ರು.
ಆ ಆ ಇವ್ರದ ಹೆಸರು ದೊಡ್ಡದು, ಸೊಂಡಕೆ ಅಂತ ಹೇಳಿ ಹೆಸರು ದೊಡ್ಡದೈತೆ. ಆ ಸೊಂಡಕೆ ಅಂತ ಹೇಳಿದ್ರೆ ಎಲ್ಲಾರು ಸ್ವಲ್ಪ ಸುಮ್ಮದಾರ. ಅಂತ ಜನರು ಏನ್ ಮಾಡಿ ಮಾತಾಡ್ಬೇಕು? ಇವ್ರಿಗೆ ಏನಾಗ್ಬೇಕು? ಗಳ ಶಿಕ್ಷೆ ಆಗ್ಬೇಕು. ನಮ್ ಜೀವ ಹೋಗೈತಿ, ನಮ್ ಜೀವ ಕೊಡ್ತಾರೇನ್ರಿ ಅವ್ರು? ಕೊಡಂಗಿಲ್ಲ. ಆದಷ್ಟು ಅವರಿಗೆ ಗಳ ಶಿಕ್ಷೆ ಕೊಡ್ಬೇಕು. ಕಮಿಷನರ್ ಕಮಿಷನರ್ಗೆ ಇದನ್ನ ಅವ್ರಿಗೆ ಇದು ಆಗ್ಬೇಕು, ಇದನ್ನ ತಿಳಿಬೇಕು ಅವ್ರಿಗೆ. ಯಾಕಂದ್ರೆ ಅವ್ರದ್ದು ಒಂದ್ ಮಗಳದಾಳ, ಇವ್ರ ಅವ್ರದ್ದೇ ಮಗಳ ಅಂತ ಹೇಳಿ ತಕೊಂಡು ಇದನ್ನ ಪನಿಷ್ಮೆಂಟ್ ಕೊಡ್ಬೇಕು ಅವ್ರಿಗೆ. ಕಾನೂನು ಕ್ರಮದಿಂದ ಪನಿಷ್ಮೆಂಟ್ ಕೊಡ್ಬೇಕು. ನನ್ನ ಹೆಸರು ಸಲ್ಮಾ ಮುಲ್ಲಾ. ಇವ್ರ ಮಾವಾರು, ಆ ಹುಡುಗಿ ಮಾವಾರು, ಆ ತೀರ್ಕೊಂಡಿರಂತ ಹುಡುಗಿ ಮಾವಾರು, ಇವ್ರ ಅತ್ತಿಯವರು. ಅವ್ರಕ್ಕಿನ್ ಮಯ ಆಕಿನ ಮಯ ಆಕಿನ ಹೊಟ್ಯಾಗ ಹೆಣ್ಮಕ್ಳು ಹುಟ್ಟಿಲ್ಲ, ಎಲ್ಲಾ ದೆವ್ವ ಹುಟ್ಟ್ಯಾವ. ದೆವ್ವ ಹುಟ್ಟ್ಯಾವ ಅಂತ ಹೇಳಿ ಎಲ್ಲಾರ್ಗುನು ಸಹಾಯ ಕುಂತಾಳ ಆಕಿ. ಆಕೇನ್ ಹೆಣ್ಮಗಳಲ್ಲ, ದೆವ್ವ ಆಕಿ. ಬೀದಿ.
Hubli Dharwad police commissionerate ವ್ಯಾಪ್ತಿಯಲ್ಲಿ ಹಳೆ ಹುಬ್ಳಿ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪ್ರಕರಣ ದಾಖಲಾಗುತ್ತದೆ. ಈ ಪ್ರಕರಣದ ಫಿರ್ಯಾದಿ ಮೈಬೂಬ್ ಸಾಬ್ ತಂದೆ ಇಮಾಮ್ ಸಾಬ್ ನವಲೂರು, ಆ ವಾಹನ ಚಾಲಕರು, ಹಳೆ ಹುಬ್ಳಿ ಇವ್ರದ್ದು ರೆಸಿಡೆನ್ಸಿ. ಆ ಇವರು ಮಗಳಿಗೆ ಆ ಮೊಹಮ್ಮದ್ ಅಜರುದ್ದೀನ್ ತಂದೆ ಕರೀಂ ಸಾಬ್ ಸೊಂಡಿಕೆ ಅನ್ನೋರಿಗೆ ಮದುವೆ ಮಾಡಿಕೊಟ್ಟಿರ್ತಾರೆ ಕಳೆದ ಎರಡು ವರ್ಷ. ನಿನ್ನೆ ಆ ಈ ಏನು ಮೃತ ಹೊಂದಿದ ಹೊಂದಿದ ಹೊಂದಿದಂತ ಹೀನಾ ಕೌಸರ್ ಮತ್ತು ಕೋ ಮೊಹಮ್ಮದ್ ಅಜರುದ್ದೀನ್ ಸೊಂಡಿಕೆ ನಿನ್ನೆ ಮನೆಯಲ್ಲಿ ಈತಳ ಮೃತದೇಹ ಸಿಗುತ್ತೆ. ಇದ್ರ ಮೇಲೆ ನಾವು ಡಿ ಪಿ ಕಾಯ್ದೆ ಮತ್ತು ಫೋರ್ ನೈಂಟಿ ಏಟ್ ಅಂದ್ರೆ ಹೊಸ ಬಿ ಎನ್ ಎಸ್ ಕಾಯ್ದೆ eighty eighty five eighty six ready ಪ್ರಕರಣ ದಾಖಲಿ ದಾಖಲಿದ್ದು ದಾಖಲಿಸಿ ದಾಖಲಿಸಿದ್ದು ಮತ್ತು ಇದು ಎ ಸಿ ಪಿ ಸೌತ್ ಅವರ ಇದನ್ನ ತನಿಖೆ ಕೈಗೊಂಡಿರ್ತಾರೆ. ಆಲ್ರೆಡಿ ಇದರಲ್ಲಿ ನಾವು ಇದರಲ್ಲಿ ಆ ಕಂಪ್ಲೇಂಟ್ ಕೊಟ್ಟ ಪ್ರಕಾರ ಮೊಹಮ್ಮದ್ ಅಜರುದ್ದೀನ್ ತಂದೆ ಕರೀಂ ಸಾಬ್ ಸೊಂಡ್ಕೆ, ಅಂದ್ರೆ ಗಂಡ ಕರೀಂ ಸಾಬ್ ಸೊಂಡ್ಕೆ, ಫರೀದಾ ಬಾನು, ಆ, ಶಬ್ಬು ಸೊಂಡ್ಕೆ ಇದರ ಮೇಲೆ ಆ, ಇವರ ಮೇಲೆ ಈ ಫಿರ್ಯಾದಿ ಕೊಟ್ಟದ್ದಿರುತ್ತೆ. ಇದರ ಮೇಲೆ ನಾವು ತನಿಖೆ ಕೈಗೊಂಡು ಆಲ್ರೆಡಿ ಮೊಹಮ್ಮದ್ ಅಜರುದ್ದೀನ್ ಮತ್ತು ಕರೀಂ ಸಾಬ್ ಸೊಂಡ್ಕೆ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ಕೈಗೊಂಡಿರ್ತೇವೆ. ತನಿಖೆ ಮುಂದುವರಿಯುತ್ತೆ.
ಸರ್, ಈಗ ಅವ್ರ ಫ್ಯಾಮಿಲಿ ಹೇಳ್ತಾರೆ ವರದಕ್ಷಿಣೆ ಸಲುವಾಗಿ ಅವ್ರನ್ನ ಕೊಂದಿದ್ದಾರೆ.
ಅದೇ ರೀತಿ ನಾವು ಕೊಟ್ಟಂತ ದೂರಿನ ಪ್ರಕಾರ ನಾವು ಆ ಸೆಕ್ಷನ್ ಅಡಿ ಗಂಭೀರ ಸೆಕ್ಷನ್ಗಳನ್ನ ಅಳವಡಿಸುವ, ಅಂದ್ರೆ ಓ, ಈಗ ಹೊಸ ಕಾಯ್ದೆ ಬಂದ ಎಂಬತ್ತು, ಎಂಬತ್ತೈದು, ಎಂಬತ್ತಾರು ಬಿ ಎನ್ ಎಸ್ ಕಾಯ್ದೆ ಪ್ರಕಾರ, ಅಂದ್ರೆ ವರದಕ್ಷಿಣೆ ಕಿರುಕುಳ ಮತ್ತು ಡಿ ಪಿ ಕಾಯ್ದೆ, ಡೌರಿ ಡೆತ್, ಇವನ್ನೆಲ್ಲ ಅಳವಡಿಸಿಕೊಂಡು ಇದನ್ನ ಗಂಭೀರ ಸೆಕ್ಷನ್ಗಳನ್ನ ಅಳವಡಿಸಿಕೊಂಡು ಎ ಸಿ ಪಿ ಅವರ ನೇತೃತ್ವದಲ್ಲಿ ತನಿಖೆ ಮುಂದುವರಿಯುತ್ತೆ.